ಎಲ್ರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಟ್ವೆಂಟಿ ಫಿಫ್ಟೀನ್ ಮ್ಯಾಟ್ ಪೇಪರ್ನ ಕ್ವಶನ್ ನಂಬರ್ ಲೆವೆನಿಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಇದು ಲೆಟರ್ ಸೀರೀಸ್ ಅಂದರೆ ಅಕ್ಷರ ಶ್ರೇಣಿ. ಸೊ ಅಕ್ಷರ ಶ್ರೇಣಿನ ಕಂಡುಹಿಡಿಬೇಕಾದ್ರೆ ನಾವೇನು ಮಾಡಬೇಕಂದ್ರೆ ಅದನ್ನ ಸ್ಪ್ಲಿಟ್ ಮಾಡ್ಕೊಳ್ಬೇಕು. ಅಕ್ಷರ ಶ್ರೇಣಿನ ಒಂದು ಎರಡು ಮೂರು ನಾಲ್ಕು, ಸೊ ನಾಲ್ಕು ಅಕ್ಷರಕ್ಕೆ ಸ್ಪ್ಲಿಟ್ ಮಾಡ್ಕೊಂಡ್ರೆ ಅದು ಮ್ಯಾಚ್ ಆಗ್ತಿದೆಯಾ ಅಥವಾ ಮೂರು ಅಕ್ಷರಕ್ಕೆ ಸ್ಪ್ಲಿಟ್ ಮಾಡ್ಕೊಂಡ್ರೆ ಅದು ಕಂಟಿನ್ಯೂ ಆಗ್ತಿದೆಯಾ ಅಂತ ಟ್ರೈ ಮಾಡಬೇಕು. ಸೊ ಈಗ ನಾವು ಫಸ್ಟು ಮೂರು ಅಕ್ಷರಕ್ಕೆ ಇದನ್ನ ಡಿವೈಡ್ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ಇಲ್ಲಿ ಡಿವೈಡ್ ಮಾಡ್ಕೊಂಡ್ರೆ ಏನಾಗುತ್ತೆ, ಎಮ್ ಎಲ್. ಸೊ ಈ ಸಂಖ್ಯೆ ಗೊತ್ತಿಲ್ಲ, ಬಟ್ ಇಲ್ಲಿ ಎಮ್ ಇಂದ ಕಂಟಿನ್ಯೂ ಆಗಿಲ್ಲ. ಸೊ ಇದು ಮೂರು ಸಂಖ್ಯೆ ಸೀರೀಸ್ ಅಲ್ಲ, ಆದ್ದರಿಂದ ನಾಲ್ಕು ಸಂಖ್ಯೆಗೆ ಡಿವೈಡ್ ಮಾಡ್ಕೊಂಡು ನೋಡೋಣ. ಒಂದು ಎರಡು ಮೂರು ನಾಲ್ಕು. ಸೊ ಎಮ್ ಎಲ್ ಎಮ್ ಇದೆ, ಸೊ ಇಲ್ಲೂ ಎಮ್ ಇದೆ. ಸೊ ಹೀಗೆ ಮತ್ತೆ ನಾಲ್ಕಕ್ಕೆ ಡಿವೈಡ್ ಮಾಡ್ಕೊಂಡೆ ಅಂದರೆ ಇಲ್ಲಿ ಎಮ್ ಇದೆ, ಇಲ್ಲಿ ಎಮ್ ಇದೆ. ಮತ್ತೆ ನಾಲ್ಕು ಸಂಖ್ಯೆ ಬಿಟ್ಟು ಡಿವೈಡ್ ಮಾಡ್ಕೊಂಡ್ರೆ ಫಸ್ಟ್ ಸಂಖ್ಯೆ ಗೊತ್ತಾಗ್ತಿಲ್ಲ ಬಿಡಿ. ಒಂದು ಎರಡು ಮೂರು ನಾಲ್ಕು, ಮತ್ತೆ ನಾಲ್ಕಕ್ಕೆ ಡಿವೈಡ್ ಮಾಡ್ಕೊಂಡ್ವಿ ಅಂದರೆ ಸೊ ಇಲ್ಲಿ ಎಮ್ ಇದೆ, ಹಾಗೆ ಇಲ್ಲಿ ಯಾವುದು ಬರಬೇಕು ಗೊತ್ತಿಲ್ಲ, ಇಲ್ಲಿ ಎನ್ ಇದೆ, ಇಲ್ಲೂ ಎಮ್ ಇದೆ, ಎಲ್ ಇದೆ. ಸೊ ಎಮ್ ಎಲ್ ಮ್ಯಾಚ್ ಆಗ್ತಿದೆ, ಎಮ್ ಎಲ್. ಸೊ ಇಲ್ಲಿ ಎಮ್ ಇದೆ, ಇದೇ ಎಮ್ನ ಇಲ್ಲಿ ಕಂಟಿನ್ಯೂ ಇಲ್ಲಿ ಹಾಕೋಣ ಬ್ಲಾಂಕ್ಗೆ. ನೆಕ್ಸ್ಟು ಇಲ್ಲಿ ಯಾವ ಸಂಖ್ಯೆ ಗೊತ್ತಿಲ್ಲ, ಬಟ್ ಇಲ್ಲಿ ಎನ್ ಇದೆ, ಅದನ್ನ ಇಲ್ಲಿ ಹಾಕೊಳ್ಳೋಣ. ಸೊ ಎಮ್ ಎಲ್ ಎಮ್ ಎಲ್ಗೆ ಮ್ಯಾಚ್ ಆಗ್ತದೆ. ಇಲ್ಲೇನು ಬರುತ್ತೆ, ಥರ್ಡು ಎಮ್ ಇದೆ, ಸೊ ಇಲ್ಲಿ ಎಮ್. ಸೊ ಲಾಸ್ಟ್ ಇಲ್ಲಿ ಎನ್ ಇದೆ, ಇಲ್ಲೂ ಇಲ್ಲಿ ಎನ್ ಇದೆ, ಸೊ ಈ ಎನ್ ಇಲ್ಲಿ ಮ್ಯಾಚ್ ಆಗ್ತಿದೆ. ಸೊ ಇಲ್ಲಿ ಫಸ್ಟ್ ಯಾವುದು, ಎಮ್ ಎಲ್ ಮ್ಯಾಚ್ ಆಗ್ತಿದೆ. ನೆಕ್ಸ್ಟು ಇಲ್ಲೊಂದು ಎಮ್ ಇದೆ, ಆ ಎಮ್ ಮ್ಯಾಚ್ ಆಗ್ತಿದೆ. ಎನ್ ಇಲ್ಲಿ ಎಂಡಲ್ಲಿ ಎನ್ ಇದೆ, ಇಲ್ಲಿ ಎಂಡ್ ಎನ್ ಮ್ಯಾಚ್ ಆಗ್ತಿದೆ. ಸೊ ಇಲ್ಲೇನು ಬರುತ್ತೆ, ಮತ್ತೆ ನೆಕ್ಸ್ಟು ಅದೇ ಲೆಟರ್ ಸೀರೀಸೇ ಕಂಟಿನ್ಯೂ ಆಗೋದ್ರಿಂದ ಎಮ್ ಬರುತ್ತೆ. So M N M M M ಈ ಥರದ್ದು ಎಲ್ಲಿದೆ option, M N M M M ಹಂಗೆ ಬಂದಿರೋದು ಅದೇ ಅಲ್ವಾ, M N M M M. So option four ಸರಿಯಾದ ಆಯ್ಕೆ. ಸೊ ನಾವು ಈ ಥರದ್ದು ಲೆಟರ್ ಸೀರೀಸ್ನ ಲೆಟರ್ದು ಶ್ರೇಣಿ ಬಂದಾಗ ಫಸ್ಟು ಅದನ್ನ ಸ್ಪ್ಲಿಟ್ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಸಂಖ್ಯೆಗಾಗ್ಬೋದು, ಮೂರಕ್ಕಾಗ್ಬೋದು, ನಾಲ್ಕಕ್ಕಾಗ್ಬೋದು, ಅಥವಾ ಐದು ಸಂಖ್ಯೆಗಳಿಗೆ, ಐದು ಐದು ಸಂಖ್ಯೆ ಅಂದರೆ ಐದು ಸಂಖ್ಯೆ ಅಂಕ್ ಲೆಟರ್ಸ್ಗೆ ಡಿವೈಡ್ ಮಾಡ್ಕೊಂಡು ಸ್ಪ್ಲಿಟ್ ಮಾಡ್ಕೊಂಡು ಚೆಕ್ ಮಾಡಬೇಕಾಗುತ್ತೆ. ಸೊ ನೋಡೋಣ ನೆಕ್ಸ್ಟ್ ಕ್ವಶನ್ನಲ್ಲಿ Q blank T R blank ಇದೆ. ಸೊ ನೆಕ್ಸ್ಟ್ ಏನಿದೆ, ಇಲ್ಲಿ ಥರ್ಡ್ ಲೆಟರ್ ಟಿ ಇದೆ, ಇಲ್ಲಿ ಟಿ ಇದೆ. ಸೊ ಈ ಥರ್ಡ್ ಲೆಟರ್ ಟಿನ ಇದಕ್ಕೆ ನಾವು ಮ್ಯಾಚ್ ಮಾಡ್ಕೊಂಡೆ ಅಂದರೆ ಇದು ಥರ್ಡ್ ಲೆಟರ್ ಆಗಿ ಬರಬೇಕು. ಇಲ್ಲಿ ಥರ್ಡ್ ಲೆಟರ್ ಆಗಿದೆ ಅಂದರೆ ಇಲ್ಲಿ ಥರ್ಡ್ ಲೆಟರ್ ಆಗಬೇಕು ಅಂದರೆ ಇದು ಒಂದು ಎರಡು ಮೂರು. ಸೊ ಇಲ್ಲಿಗೆ ಡಿವೈಡ್ ಮಾಡ್ಕೊಂಡೆ ಅಂದರೆ ಮ್ಯಾಚ್ ಆಗುತ್ತಾ ನೋಡೋಣ. ಸೊ ಥರ್ಡ್ ಲೆಟರು ಟಿ ಇದೆ, ಸೆಕೆಂಡ್ ಲೆಟರ್ ಎಸ್ ಇದೆ, ಸೆಕೆಂಡ್ ಲೆಟರ್ ಎಸ್ ಇಲ್ಲೂ ಹಾಕೊಳ್ಳೋಣ, ಸೆಕೆಂಡ್ ಲೆಟರ್ ಎಸ್ ಅಂತ ಹಾಕೊಳ್ಳೋಣ. ಸೊ ಫಸ್ಟ್ ಲೆಟರ್ ಏನಾಗುತ್ತೆ, ಫಸ್ಟ್ ಲೆಟರ್ ಇಲ್ಲಿ ಕ್ಯೂ ಇರೋದ್ರಿಂದ ಇದು ಫಸ್ಟ್ ಲೆಟರ್ ಈ ಕಡೆ, ಸೊ ಕ್ಯೂ ಆಯಿತು. ಎಸ್ ಟಿ, ಇಲ್ಲಿ ಎಸ್ ಟಿ ಮ್ಯಾಚ್ ಆಗ್ತಿದೆ, ಆರ್. ಸೊ ಇಲ್ಲಿ ಆರ್ ಬರುತ್ತೆ.
ಸೊ ಇದನ್ನ ನೆಕ್ಸ್ಟ್ ನಾಲ್ಕು ವರ್ಡಿಗೆ ಸ್ಪ್ಲಿಟ್ ಮಾಡ್ಕೊಂಡು ನಾಲ್ಕು ಸಂಖ್ಯೆಗಳ ಲೆಟರ್ಸ್ಗೆ ಸ್ಪ್ಲಿಟ್ ಮಾಡ್ಕೊಂಡಿದೆ. ಮತ್ತು ಕ್ಯೂ, ಫಸ್ಟ್ ಲೆಟರ್ ಕ್ಯೂ ಇದೆ, ಕ್ಯೂ. ನೆಕ್ಸ್ಟ್ ಯಾವುದು? ಎಸ್, ಎಸ್. ನೆಕ್ಸ್ಟ್ ಯಾವುದು? T, T R, Q S T R ಹೋಗ್ತಿದೆ. ಇಲ್ಲಿ S Q R S T ನಮಗೆ ಆಪ್ಷನ್ ಬಂದು ಬೇಕಿರೋದು. S Q R S T option three. So ಇಲ್ಲಿ ನಾವು ಈ ಕ್ವಶನಲ್ಲೂ ಸಹಿತ ನಾಲ್ಕಕ್ಕೆ ಸ್ಪ್ಲಿಟ್ ಮಾಡ್ಕೊಂಡ್ವಿ, ಇಲ್ಲೂ ಸಹಿತ ನಾಲ್ಕೇ ಲೆಟರ್ಗೆ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ. ಸೊ ಅದು ಸ್ಯಾಟಿಸ್ಫೈ ಆಗ್ತಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಟೈಪ್ ಇದೆ. ಸೊ ಇದನ್ನು ಈ ಎ ಇಲ್ಲಿ ನಾನು ರಿಪೀಟ್ ಆಗುತ್ತೆ ಅಂತ ಏನಾದ್ರು ಹಾಕ್ಕೊಂಡೆ ಅಂದರೆ, ಆ ಎ ಇಲ್ಲಿ ರಿಪೀಟ್ ಆಗುತ್ತೆ ಅಂತ ನಾನು ಏನಾದ್ರು ಹಾಕ್ಕೊಂಡೆ ಅಂದರೆ ಮೂರು ಎ ಆಗುತ್ತೆ. ಬಟ್ ಇಲ್ಲಿ ಮೂರು ಎ ಆಗ್ಲಿಕ್ಕೆ ಬರಲ್ಲ. ಇಲ್ಲಿ ಎ ಬಂದರೂ ಸಹಿತ ಇಲ್ಲಿ ಬಿ ಬರುತ್ತೆ. ಸೊ ಅದರಿಂದ ನಾನು ಇಲ್ಲಿ ಎನ ಎಂಟರ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಸೊ ಈ ಎ ಏನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿಕ್ಕೆ ಬರದೇ ಇರೋದಕ್ಕೆ ಈ ಎನ ಈ ಎಗೆ ಕನ್ಸಿಡರ್ ಮಾಡ್ತೀನಿ. ಸೊ ಅದರಿಂದ ನಾನು ಫಸ್ಟ್ ಲೆಟರ್ ಶ್ರೇಣಿ ಇಲ್ಲಿಗೆ ಎಂಡ್ ಆಗುತ್ತೆ ಅಂತ ಕನ್ಸಿಡರ್ ಮಾಡ್ತೀನಿ. ಸೊ ಇದು ಎ, ಇದು ಎ, ಈ ಎಗೆ ಸೊ ಇಲ್ಲೊಂದು ಎ ಬರುತ್ತೆ ಅನ್ಕೊಳ್ಳೋಣ. A A B B C, A A B, ಇಲ್ಲೊಂದು ಬಿ ಇದೆ. ಸೊ ಅದು ಇಲ್ಲಿ ಕಂಟಿನ್ಯೂ ಆಯಿತು. ಸಿ ಇದೆ, ಆ ಸಿ ಇಲ್ಲಿ ಕಂಟಿನ್ಯೂ ಆಯಿತು. ಸೊ ಈ ಎ ಏನು ಬರುತ್ತೆ, ಇಲ್ಲಿಗೆ ಸಿಕ್ಸ್ ಲೆಟರ್ಸ್ ಆಯಿತು. ಈ ಎ ಏನಾಗುತ್ತೆ, ಇದಕ್ಕೆ ಮ್ಯಾಚ್ ಆಗುತ್ತೆ ಈ ಬ್ಲಾಂಕ್ ಸ್ಪೇಸ್ಗೆ. ಸೊ ನೆಕ್ಸ್ಟ್ ಏನು, A A B B C A, A A B B C A, ಎರಡು ನಾಲ್ಕು ಆರು ಇಲ್ಲಿಗೆ ಎಂಡ್ ಆಯಿತು. ಸೊ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಆಗೋದು ಎ ಬರುತ್ತೆ. ಸೊ ನಮಗೆ ಏನೇನು ಬಂದವು ಇಲ್ಲಿ, A A A B B A, A A B B A, option four. So ಇಲ್ಲಿ ನಾವು ಯಾವ ಎಷ್ಟಕ್ಕೆ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ, ಆರು ಲೆಟರ್ಸ್ಗೆ ಸಂಖ್ಯೆ ಶ್ರೇಣಿನ ಸ್ಪ್ಲಿಟ್ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ. ಸೊ ಈ ಕ್ವಶನ್ನಲ್ಲಿ ಇಲ್ಲಿದೆಯಲ್ಲ ಇದೇ ಎಲ್ಲು ಇಲ್ಲಿ ರಿಪೀಟ್ ಆಗುತ್ತೆ ಅಂತ ಕನ್ಸಿಡರ್ ಮಾಡೋಣ, ಯಾಕಂದರೆ ಇಲ್ಲಿ ಯಾವುದು ಮತ್ತೆ ಎಲ್ಲಿಲ್ಲ. ಸೊ ಈ ಎಲ್ಲು ಇಲ್ಲಿ ರಿಪೀಟ್ ಆಗ್ತಿದೆ ಅಂತ ಕನ್ಸಿಡರ್ ಮಾಡೋಣ. ಸೊ ಇಲ್ಲಿ ಎಲ್ ಆದರೆ ಸೊ ಇಲ್ಲಿ ಕೆ ಆಗಬೇಕಾಗುತ್ತೆ. ಸೊ ನಾನು ಇಲ್ಲಿಗೆ ಇದನ್ನ ಬ್ರೇಕ್ ಮಾಡಬೇಕಾಗುತ್ತೆ. So K L, so K L, next K L, K L match ಆಗಿದೆ. Next K K, K L K L K K K K ಇಲ್ಲಿ ಮ್ಯಾಚ್ ಆಗುತ್ತೆ. ಸೊ ನೆಕ್ಸ್ಟ್ ಮತ್ತೆ K L K L K K. So ನಾವು ಸ್ಪ್ಲಿಟ್ ಮಾಡ್ಕೊಂಡಿದ್ದು ಸರಿ ಇದೆ. ಆದ್ದರಿಂದ ಕೆ ಎಲ್ ಕೆ ಕೆ ಹಾಕಿದ್ರೆ ನಮ್ಮದು ಸೀರೀಸು ಸರಿ ಹೋಗುತ್ತೆ. K L K K, K L K K option one ಸರಿಯಾಗಿದೆ. ಸೊ ನಾವಿಲ್ಲಿ ಎಷ್ಟು ಅಕ್ಷರಕ್ಕೆ ಸ್ಪ್ಲಿಟ್ ಮಾಡ್ಕೊಂಡಿದ್ವಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಕ್ಷರಗಳಿಗೆ ಆರು ಲೆಟರ್ಸ್ಗೆ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ.
ನೆಕ್ಸ್ಟ್ ಬಂದು F G I, so J K M, N O Q and R S U. So ಇವು ಆಲ್ಫಾಬೆಟ್ನಲ್ಲಿ ಎಷ್ಟನೇ ನಂಬರ್ಗಳಾಗಿ ಬರ್ತವೆ ಅಂತ ಸ್ವಲ್ಪ ನೋಡೋಣ. ಎ ಎಫ್ ಜಿ ಐ ಅಂದರೆ ಆರು ಏಳು ನಂತರ ಒಂಬತ್ತನೇ ಸಂಖ್ಯೆ ಬಂದಿದೆ, ಒಂದು ಸಂಖ್ಯೆ ಸ್ಕಿಪ್ ಆಗಿ ಬಂದಿದೆ. ಜೆ ಕೆ ಹತ್ತು ಹನ್ನೊಂದನೇ ಸಂಖ್ಯೆ, ಅದರ ನಂತರ ಎಲ್ ಸ್ಕಿಪ್ ಆಗಿ ಹದಿಮೂರು ಬಂದಿದೆ, ಎಮ್ ಹದಿಮೂರನೇ ಅಕ್ಷರ ಎಮ್ ಬಂದಿದೆ. ಸೊ ಅದೇ ರೀತಿಯಲ್ಲಿ ಎನ್ ಒ ಕ್ಯೂ ಹದಿನಾಲ್ಕು ಹದಿನೈದು ಹದಿನಾರನೇ ಸ್ಕಿಪ್ ಆಗಿ ಹದಿನೇಳು ಬಂದಿದೆ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಸ್ಕಿಪ್ ಆಗಿ ಇಪ್ಪತ್ತೊಂದು ಬಂದಿದೆ. ಸೊ ಇಲ್ಲಿ ಫಸ್ಟ್ ಲೆಟರು ಆರು ನಾಲ್ಕು ಅಕ್ಷರ ಆ್ಯಡ್ ಆಗ್ತಾ ಹೋಗಿದೆ. ಐ ಆದಮೇಲೆ ಜೆ, ಸೊ ಎಮ್ ಆದಮೇಲೆ ಎನ್, ಕ್ಯೂ ಆದಮೇಲೆ ಆರ್, ಸೊ you ಆದಮೇಲೆ ಏನು ಬರುತ್ತೆ? ವಿ, ವಿ ಬರುತ್ತೆ. ವಿ ನಂತರದ ಅಕ್ಷರ ಡಬ್ಲ್ಯೂ. ಸೊ ಅದರ ನಂತರ ಒಂದು ಸಂಖ್ಯೆ ಸ್ಕಿಪ್ ಆಗಬೇಕು, ಸೊ ಎಕ್ಸ್ ಸ್ಕಿಪ್ ಆಗುತ್ತೆ. ಸೊ ಅದರ ನಂತರ Y, V W Y, option two. Next question, ಹದಿನಾರರಿಂದ ಇಪ್ಪತ್ತರ ತನಕ ಕೆಳಗೆ ಒಂದಷ್ಟು ವೆನ್ ನಕ್ಷೆ ಡಯಾಗ್ರಾಮ್ ಕೊಟ್ಟಿದ್ದಾರೆ. ಸೊ ಅವುಗಳು ಸೂಚಿಸುವ ಸಂಬಂಧ ಕೆಳಗಡೆ ಮತ್ತೆ ಇದ್ರ ಮೇಲೆ ಕ್ವಶನ್ ಕೊಟ್ಟು ಅದರಲ್ಲಿ ಆ ಕ್ವಶನ್ಗಳು ಇದರಲ್ಲಿ ಯಾವ ಸಂಬಂಧನ ಸೂಚಿಸ್ತವೆ ಅಂತ ಕೇಳಿದ್ದಾರೆ. ಸೊ ಕ್ವಶನ್ಗಳನ್ನು ನೋಡೋಣ. ಅದರಲ್ಲಿ ಫಸ್ಟ್ ಕ್ವಶನ್ನು, ಪಕ್ಷಿಗಳು ಕಾಗೆಗಳು ಹಸುಗಳು. ಪಕ್ಷಿಗಳು ಕಾಗೆಗಳು ಹಸುಗಳು ಅಂದರೆ ಪಕ್ಷಿಗಳು ಅಂದರೆ ಕಾಗೆಗಳು ಪಕ್ಷಿಗಳೊಳಗೆ ಬರ್ತವೆ. ಸೊ ಪಕ್ಷಿಗಳದ್ದು ಒಂದು ದೊಡ್ಡ ಗುಂಪು, ಅದರ ಇನ್ಸೈಡು ಕಾಗೆಗಳದ್ದು ಒಂದು ಗುಂಪು. ಬಟ್ ಹಸುಗಳು ಪಕ್ಷಿಗಳು ಅಲ್ಲ, ಸೊ ಕಾಗೆಗಳಿಗೆ ಸಂಬಂಧಪಡೋದು. ಸೊ ಹಸುಗಳದ್ದು ಬೇರೆ ಗುಂಪಾಗುತ್ತೆ. ಸೊ ಈ ಥರದ ಐಕಾನು ಎಲ್ಲಿದೆ ಇಲ್ಲಿ? ಆಯ್ಕೆ ಎಫ್. ಎಫ್ಸ್ ಇದಕ್ಕೆ ಹೋಲಿಕೆ ಆದ ವೆನ್ನಕ್ಷೆ. ಈ ಕ್ವಶನ್ಗೆ ಹೋಲಿಕೆ ಆಗೋ ವೆನ್ನಕ್ಷೆ ಯಾವುದು? ಎಫ್. ಯಾಕಂದರೆ ಇದು ಒಳಗಡೆ ಇನ್ಸೈಡು ಕಾಗೆ ಆಗುತ್ತೆ, ಯಾಕಂದರೆ ಅದು ಪಕ್ಷಿಗಳ ಒಳಗೆ ಬರುತ್ತೆ. ಪಕ್ಷಿಗಳದ್ದೊಂದು ದೊಡ್ಡ ಗುಂಪಾದರೆ ಅದರಲ್ಲಿ ಕಾಗೆ ಒಂದು ಜಾತಿ, ಪಕ್ಷಿಗಳ ಗುಂಪಲ್ಲಿ ಒಂದು ಕಾಗೆ ಒಂದು ಜಾತಿ. ಬಟ್ ಹಸು ಆ ವಿಧದಲ್ಲಿ ಬರಲ್ಲ, ಹಸು ಪ್ರಾಣಿಗಳಲ್ಲಿ ಬರುತ್ತೆ, ಅದರಿಂದ ಪಕ್ಷಿಗಳಲ್ಲಿ ಬರಲ್ಲ. ಸೊ ನೆಕ್ಸ್ಟ್ ಏನು? ಪ್ರಯೋಗಾಲಯ ಸೂಕ್ಷ್ಮದರ್ಶಕ ಮಾದರಿಗಳು. ಸೊ ಪ್ರಯೋಗಾಲಯದ ಒಳಗೆ ಸೂಕ್ಷ್ಮದರ್ಶಕಗಳು, ಮಾದರಿಗಳು, ಇನ್ನೂ ಹಲವೊಂದು ಐಟಮ್ಗಳು ಯಾವ್ಯಾವ ಇರ್ಬೋದು. ಸೊ ಮಾದರಿಗಳು ಬೇರೆ, ಸೂಕ್ಷ್ಮದರ್ಶಕನ ಬೇರೆ. ಸೂಕ್ಷ್ಮದರ್ಶಕ ಒಂದು ಯಂತ್ರ, ಮಾದರಿ ಅಂದರೆ ಸೊ ನಾವು ಮಾಡಿಟ್ಟಿರೋ ಸ್ಪೆಸಿಮನ್ಗಳು, ಅಂದರೆ ಯಾವುದೋ ಒಂದು ಪ್ರಯೋಗಕ್ಕೆ ಮಾಡಿಟ್ಟಿರೋ ಮಾದರಿಗಳು. ಸೊ ಅದರಿಂದ ಈ ಐಕಾನ್ ಎಲ್ಲಿ ಮ್ಯಾಚ್ ಆಗ್ತಿದೆ? Option D. ಇದು ಸೂಕ್ಷ್ಮದರ್ಶಕ ಆದರೆ ಇದು ಮಾದರಿ. ಮಾದರಿಗೂ ಸೂಕ್ಷ್ಮದರ್ಶಕಕ್ಕೂ ಒಂದಕ್ಕೊಂದು ಲಿಂಕ್ ಇಲ್ಲ, ಬಟ್ ಅವೆರಡು ಪ್ರಯೋಗಾಲಯದ ಒಳಗಡೆ ಇರ್ತವೆ. ಸೊ ಈ ಥರದ ಐಕಾನ್ ಎಲ್ಲಿದೆ? ಆಪ್ಷನ್ when ನಕ್ಷೆ ಡಿ ಇದೆ. ಸೊ ಡಿ ಆಯ್ಕೆ, ಆಪ್ಷನ್ ಟು ಡಿ ಸರಿಯಾದ ಆಯ್ಕೆ. ನೆಕ್ಸ್ಟ್, ಕ್ರೀಡಾಪಟುಗಳು, ವೈದ್ಯರು, ಅವಿವಾಹಿತರು. ಅದರಲ್ಲಿ ಕ್ರೀಡಾಪಟುಗಳು ವೈದ್ಯರು ಆಗಿರ್ಬೋದು, ಅವಿವಾಹಿತರು ವೈದ್ಯರು ಆಗಿರ್ಬೋದು, ಕ್ರೀಡಾಪಟುಗಳು ಆಗಿರ್ಬೋದು. ಸೊ ಕ್ರೀಡಾಪಟುಗಳು ಒಂದು ರಿಂಗ್ ಆದರೆ ಅದರಲ್ಲಿ ಸಮ್ ಕೆಲವೊಂದು ವೈದ್ಯರು ಕ್ರೀಡಾಪಟುಗಳಾಗಿರ್ಬೋದು, ಕ್ರೀಡಾಪಟುಗಳು ವಹಿ ಮದುವೆನೂ ಆಗಿರ್ಬೋದು ಅಥವಾ ಮದುವೆನೂ ಆಗದೇನೂ ಇರ್ಬೋದು, ವೈದ್ಯರು ಮದುವೆ ಆಗಿರ್ಬೋದು ಅಥವಾ ಮದುವೆನೂ ಆಗದೇನೂ ಇರ್ಬೋದು. ಸೊ ಎಲ್ಲರೂ ಎಲ್ಲ ರಿಂಗ್ಗಳಲ್ಲೂ ಬರ್ತಾರೆ. ಸೊ ಇವರು ಈ ಪಾರ್ಟಿನ ಕ್ರೀಡಾಪಟುನೂ ಹೌದು, ವೈದ್ಯರು ಹೌದು, ಅವಿವಾಹಿತರು ಹೌದು. ಸೊ ಇವರು ಅವಿವಾಹಿತ, ಇವರು ವೈದ್ಯ, ಹಾಗೆ ಇವರು ಕ್ರೀಡಾಪಟು, ಸ್ಪೋರ್ಟ್ಸ್ಮನ್. ಸರಿನಾ? ಸೊ ಇವರು ಏನಂದರೆ ಈ ಪಾರ್ಟು ಕ್ರೀಡಾಪಟುಗಳು, ವೈದ್ಯರು ಕ್ರೀಡೆ ಕ್ರೀಡೆ ಆಡೋ ವೈದ್ಯರುಗಳನ್ನು ಸೂಚಿಸುತ್ತೆ ಇದು ಕ್ರೀಡಾಪಟುಗಳನ್ನು. ಇದು ಅವಿವಾಹಿತರಾಗಿರುವ ಕ್ರೀಡಾಪಟುಗಳನ್ನು ಸೂಚಿಸುತ್ತೆ. ಇದು ಅವಿವಾಹಿತ ಆಗಿರುವ ವೈದ್ಯರನ್ನು ಸೂಚಿಸುತ್ತೆ. ಇದು ಕ್ರೀಡಾಪಟುಗಳು ಹೌದು, ಅವಿವಾಹಿತರು ಮದುವೆ ಆಗದೇ ಇರೋರು ಅವರೇ, ವೈದ್ಯರು ಅವರೇ. ಸೊ ಇದು ಎಲ್ಲ ಈ ಕ್ವಶನ್ ಕೊಟ್ಟಿರೋ ಪ್ರತಿಯೊಂದನ್ನು ಸ್ಯಾಟಿಸ್ಫೈ ಮಾಡೋ ವ್ಯಕ್ತಿಗಳನ್ನು ಸೂಚಿಸುತ್ತೆ. ಇದೇನು ಕ್ರೀಡಾಪಟುಗಳು ಮಾತ್ರ, ಇವರು ವೈದ್ಯರು ಮಾತ್ರ, ಇವರು ಅವಿವಾಹಿತರು ಮಾತ್ರ. ಸೊ ಈ ರೀತಿ ಇರೋ ರಿಂಗ್ ಯಾವುದಿದೆ? ಸೊ I E E ನಮಗೆ ನಮ್ಮ ಕ್ವಶನ್ಗೆ ಹೋಲ್ತಿದೆ. ಸೊ ಆಪ್ಷನ್ ತ್ರೀ ಸರಿಯಾದ ಆಯ್ಕೆ. ನೆಕ್ಸ್ಟು ವೃತ್ತಿಪರರು, ಇಂಜಿನಿಯರ್ಗಳು, ಮೆಕ್ಯಾನಿಕ್ಗಳು. ಸೊ ಇಂಜಿನಿಯರ್ಸ್ ಕೂಡ ಪ್ರೊಫೆಷನಲ್ಸೇ, ಅವರು ವೃತ್ತಿಪರರೇ. ಮೆಕ್ಯಾನಿಕ್ಸ್ ಕೂಡ ಪ್ರೊಫೆಷನಲ್ಸೇ, ಅವರು ವೃತ್ತಿಪರರೇ. ಬಟ್ ಕೆಲವೊಬ್ರು ಇಂಜಿನಿಯರ್ಸು ಮೆಕ್ಯಾನಿಕ್ಗಳೇ ಇರ್ತಾರೆ, ಯಾಕಂದರೆ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಕೂಡ ಇರ್ತಾರೆ. ಸೊ ಅವರು ಮೆಕ್ಯಾನಿಕ್ ವರ್ಕ್ನೂ ಸಹಿತ ಮಾಡ್ಬೋದು. ಸೊ ಇಂಜಿನಿಯರ್ಸ್ಗಳಲ್ಲಿ ಮೆಕ್ಯಾನಿಕ್ಗಳು ಇರ್ತಾರೆ. ಸೊ ಇವ್ರನ್ನ ಇಂಜಿನಿಯರ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಅವರಲ್ಲಿ ನಮಗೆ ಮೆಕ್ಯಾನಿಕ್ಗಳು ಸಿಗ್ಬೋದು. ಸೊ ಹಾಗಾದರೆ ಇದು ಇಂಜಿನಿಯರ್ಸ್ದಾದರೆ ಇದು ಮೆಕ್ಯಾನಿಕ್ಗಳದ್ದು. ಕೆಲವೊಬ್ಬರು ಇಂಜಿನಿಯರ್ಸು ಮೆಕ್ಯಾನಿಕ್ ವರ್ಕ್ ಸಹಿತ ಮಾಡ್ತಾರೆ. ಸೊ ಅದರಿಂದ ಈ ರೀತಿ ಬಂತು. ಬಟ್ ಇವರೆರಡು ಏನೆಲ್ಲ ಬರ್ತಾರೆ, ಇವರೆರಡು ವೃತ್ತಿಪರರು. ಯಾಕಂದರೆ ಇಬ್ಬರು ಒಂದು ವೃತ್ತಿಯನ್ನು ಹೋಲ್ಕೊಂಡೆ ಕೆಲಸ ಮಾಡೋರು, ವೃತ್ತಿಯನ್ನು ಹೊಂದಿನೇ. ಸೊ ಇದು ಇಂಜಿನಿಯರ್ಸ್ ರಿಂಗ್ ಆದರೆ ಇದು ಮೆಕ್ಯಾನಿಕಲ್ ರಿಂಗು, ಬಟ್ ಇವೆರಡು ಮೆಕ್ಯಾನಿಕಲ್ ರಿಂಗು. ಸೊ ಇದೆರಡು ಸೇರಿದ್ರೆ ವೃತ್ತಿಪರ ರಿಂಗ್ ಒಳಗಡೆ ಬರ್ತಾರೆ ಇವರು. ಸೊ ಆಯ್ಕೆ ಆಪ್ಷನ್ ಎನ ಹೋಲ್ತಿದೆ ನಮ್ಮದು. ಸೊ ಆಪ್ಷನ್ ನಾಲ್ಕನೇ ಆಪ್ಷನ್ ಸರಿಯಾದ ಆಯ್ಕೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ, ಆಭರಣಗಳು, ಚಿನ್ನದ ಸುರುಳಿ, ಪೆಟ್ಟಿಗೆ ಅಂತಿದೆ. ಸೊ ಪೆಟ್ಟಿಗೆ ಒಳಗಡೆನೆ ಆಭರಣಗಳನ್ನು ಇಡ್ತಾರೆ. ಸೊ ಚಿನ್ನದ ಸುರುಳಿ ಅನ್ನೋದು ಆಭರಣದಲ್ಲಿ ಒಂದು ಪಾರ್ಟ್. ಸೊ ಪೆಟ್ಟಿಗೆ ಒಳಗಡೆ ರಿಂಗ್ ಇರುತ್ತೆ, ಆಭರಣನೂ ಇರುತ್ತೆ. ಸೊ ಚಿನ್ನದ ಸುರುಳಿ ಅನ್ನೋದು ಒಂದು ಟೈಪ್ ಆಫ್ ಆಭರಣ. ಸೊ ಅದು ಆಭರಣದ ರಿಂಗ್ ಒಳಗೆ ಬರುತ್ತೆ. ಚಿನ್ನನ ಪೆಟ್ಟಿಗೆ ಒಳಗೆ ಇಡ್ಬೋದು, ಹೊರಗೂ ಇಡ್ಬೋದು. ಸೊ ಅದರಿಂದ ಏನು ಹೇಳ್ಬೋದು, ಇದು ಗೋಲ್ಡ್ ರಿಂಗ್ ಅಂದ್ಕೊಂಡ್ರೆ ಅದು ಆಭರಣದ ಒಳಗಡೆನೆ ಬರುತ್ತೆ. ಸೊ ಇದು ರಿಂಗ್, ಚಿನ್ನದ ಸುರುಳಿ, ಇದು ಆಭರಣದ ದೊಡ್ಡ ಆಭರಣದ ರಿಂಗು. ಸೊ ಆಭರಣದೊಳಗೆ ಚಿನ್ನದ ಸುರುಳಿ ರಿಂಗು. ಬಟ್ ಇವೆರಡನ್ನೂ ಸಹಿತ ಪೆಟ್ಟಿಗೆ ಒಳಗೂ ಇಡ್ಬೋದು, ಪೆಟ್ಟಿಗೆ ಹೊರಗೂ ಇಡ್ಬೋದು. ಅದರಿಂದ ಇವೆರಡು ಸಮ್ ಪಾರ್ಟ್, ಕೆಲವೊಂದು ಪೆಟ್ಟಿಗೆ ಒಳಗೆ ಬರ್ತವೆ, ಇನ್ನು ಕೆಲವೊಂದು ಕೆಲವೊಂದು ಆಭರಣ ಪೆಟ್ಟಿಗೆ ಹೊರಗೂ ಬರ್ತವೆ. ಸೊ ಇದಿಷ್ಟು ಪಾರ್ಟು ಪೆಟ್ಟಿಗೆ ಹೊರಗೆ ಬರೋಂಥ ಆಭರಣಗಳು. ಅಂದರೆ ರಿಂಗ್ನ ಔಟ್ಸೈಡು ಇಡ್ಬೋದು, ಆಭರಣನ ತೊಟ್ಕೊಂಡು ಓಡಾಡ್ಬೋದು, ಅಥವಾ ಬೇರೆ ಕಡೆ ಎಕ್ಸಿಬಿಷನಲ್ಲಿ ಇಡ್ಬೋದು, ಪೆಟ್ಟಿಗೆ ಒಳಗೆ ಇಡ್ತಾರೆ ಅಂತ ಅಲ್ಲ. ಇದು ಚಿನ್ನದ ರಿಂಗ್ಗಳನ್ನ ಪೆಟ್ಟಿಗೆ ಒಳಗೆ ಇಡೋಂಥ ಪಾರ್ಟ್, ಯಾಕಂದರೆ ಇದು ಪೆಟ್ಟಿಗೆ. ಸೊ ಇದು ಇತರೆ ಆಭರಣ ಪೆಟ್ಟಿಗೆ ಇಡೋಂಥದ್ದು. ಸೊ ಇದು ಬ್ಲಾಂಕ್ ಪೆಟ್ಟಿಗೆ. ಸೊ ಅದರಿಂದ ಈ ಟೈಪ್ ರಿಂಗ್ ಯಾವುದಿದೆ ಇಲ್ಲಿ ಆಪ್ಷನ್ ಇದು ಬಿ ರಿಂಗು ಇದನ್ನು ಹೋಲ್ತಿದೆ. ಸೊ ಅದರಿಂದ ಆಪ್ಷನ್ ಒಂದು ಬಿ ಸರಿಯಾದ ಆಯ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಮಾಡೋಣ.